ವಾವ್, ನೋಡುವಾಗಲೇ ತಿನ್ನಬೇಕು ಅನ್ಸುತ್ತೆ ಅಲ್ವಾ? ಬನ್ನಿ ಹೇಗೆ ಮಾಡೋದಂತ ನೋಡುವ. ಇದು ಯಾವ ರೆಸಿಪಿ ಹೇಗೆ ಮಾಡೋದಂತ ಹೇಳ್ತೀನಿ. ಈಗ ಹೇಗಾಗಿದೆ ಅಂತ ಹೇಳಿ ಸಾಕು ಕತೆ.
ಡ್ರೈ ಫ್ರೂಟ್ಸ್ ಚೆನ್ನಾಗಿದೆ, ಒಳ್ಳೆ ಪ್ರೋಟೀನ್ ಸೋರ್ಸು ಇದೆ.
ಹಾಂ, ಕತೆ ಸಾಕು ಇವಾಗ ಹೇಳಿ.
ಆಮೇಲೆ ಅವಲಕ್ಕಿ ಫೈಬರ್ಸು ಒಳ್ಳೆ ಕಾಂಬಿನೇಷನ್.
ಅದೇ ನೋಡಿ ಹೇಳುದ ನೀವು. Hello friends, welcome to Bhava Loka. ನಾನಿವತ್ತು ನಿಮಗೆ ಇನ್ನೊಂದು ಸ್ನ್ಯಾಕ್ಸ್ ರೆಸಿಪಿಯೊಟ್ಟಿಗೆ ಬಂದಿದ್ದೇನೆ. ಈ ಸ್ನ್ಯಾಕ್ಸ್ ಬಂದುಬಿಟ್ಟು ಅವಲಕ್ಕಿದು ಚೂಡ. ತುಂಬ ಟೇಸ್ಟಿಯಾಗಿರುತ್ತೆ. ಈವ್ನಿಂಗ್ ಟೀ ಟೈಮಲ್ಲಿ ನೀವು ಇದನ್ನು ತಿನ್ಬೋದು, ಬಾಕ್ಸ್ಗೆ ಹಾಕ್ಬೋದು ಅಥವಾ ಬ್ರೇಕ್ಫಾಸ್ಟು ಮಾಡ್ಬೋದು. ಇದನ್ನು ಮೊಸರು ಹಾಕಿ ತಿನ್ನೋದಂದರೆ ತುಂಬ ಟೇಸ್ಟಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡುವ. ಫಸ್ಟ್ ಅವಲಕ್ಕಿನ ಇದರಲ್ಲಿ ಹುಡಿ ಇರ ಹುಡಿ ಇರ್ತದಲ್ಲ ಲಾಸ್ಟಿಗೆ ಕಡೆಯಲ್ಲಿ, ಅದನ್ನು ರಿಮೂವ್ ಮಾಡುವ. ಸೊ ಈ ಥರ ಹಾಕಿದರೆ ಹುಡಿ ಎಲ್ಲ ಕೆಳಗುಳಿತದೆ, ನಮಗೆ ತೆಳು ಅವಲಕ್ಕಿ ಚೆನ್ನಾಗಿ ಸಿಗ್ತದೆ. ನೋಡಿ, ನನಗೆ ಇಷ್ಟು ಇದರದ್ದು ಪೌಡರ್ ಸಿಕ್ತು. ಇದನ್ನು ನಾವು ಸಪ್ರೇಟ್ ಮಾಡಿದ್ರೆ ನಮ್ಮದು ಚೂಡ ಚೆನ್ನಾಗಿ ಬರುತ್ತೆ, ಅವಲಕ್ಕಿ ಚೂಡ. ನೋಡಿ, ಇಷ್ಟು ಅವಲಕ್ಕಿ ತಗೊಂಡಿದ್ದೀನಿ. ಈಗ ಬಾಣಲೆ ಇಟ್ಟಿದ್ದೇನೆ. ಬಾಣಲೆಗೆ ಈಗ ನಾನು ಕಡಲೆ ಎಣ್ಣೆ ಹಾಕ್ತೇನೆ, ಶೇಂಗಾ ಎಣ್ಣೆ. ಶೇಂಗಾ ಎಣ್ಣೆ ಹಾಕಿದರೆ ತುಂಬ ದಿನ ಫ್ರೆಶ್ ಆಗಿ ಉಳಿಯುತ್ತದೆ. ಫಸ್ಟು ಕಡಲೆ ಹಾಕ್ತೇನೆ. ಈ ಕಡಲೆಯನ್ನು ಚೆಂದ ಫ್ರೈ ಮಾಡಬೇಕು ಇವಾಗ ಎಣ್ಣೆಯಲ್ಲಿ. ಇದು ಅವಲಕ್ಕಿ ಜೊತೆ ಒಳ್ಳೆ ಟೇಸ್ಟ್ ಕೊಡ್ತದೆ. ಸೊ ಆ ಕಡಲೆ ಜಾಸ್ತಿ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹದ ಉರಿಯಲ್ಲಿಟ್ಟು ಫ್ರೈ ಮಾಡಬೇಕು, ಇಲ್ಲಾಂದರೆ ಅದು ಸೀದು ಹೋಗುತ್ತೆ. ಅದರೊಟ್ಟಿಗೆ ಈ ಅವಲಕ್ಕಿಯನ್ನು ಸ್ವಲ್ಪ ಬಿಸಿ ಮಾಡಿಕೊಳ್ಬೇಕು. ಅದಕ್ಕೆ ಒಂದು ದೊಡ್ಡ ಪಾತ್ರೆ ತಗೊಂಡಿದ್ದೇನೆ. ಅದಕ್ಕೆ ಅವಲಕ್ಕಿಯನ್ನು ಹಾಕಿ ಒಂದೆರಡು ನಿಮಿಷ ಅಷ್ಟೇ, ತುಂಬ ಅಲ್ಲ, ತುಂಬ ಆದರೆ ಟೇಸ್ಟ್ ಚೆನ್ನಾಗಿ ಬರೋಲ್ಲ, ತುಂಬ ಡ್ರೈ ಆಗುತ್ತೆ. ಒಂದೆರಡು ನಿಮಿಷ ಅದನ್ನು ಬಿಸಿ ಮಾಡಬೇಕು. ತುಂಬ ಮಾಡೋದು ಬೇಡ, ಮೊದಲೇ ಹೇಳಿದಾಗ ಒಂದು ಎರಡು ನಿಮಿಷ ಸಾಕು. ನಮಗೆ ಅದು ಟಚ್ ಮಾಡಿ ಗೊತ್ತಾಗತ್ತೆ ಎಷ್ಟು ಬಿಸಿ ಇದೆ ಅಂತ. ಬಿಸಿ ಆಗ್ತಾ ಇದೆ ಇವಾಗ, ಮೊಗಚ್ತಾ ಇರಬೇಕು, ಅವಾಗ ಎಲ್ಲ ಕಡೆಗೂ ಬಿಸಿ ಸ್ಪ್ರೆಡ್ ಆಗ್ತದೆ. ನೋಡಿ, ಕಡಲೆ ಕಲರ್ ಚೇಂಜ್ ಆಗ್ತಾ ಇದೆ. ಇನ್ನು ಇದನ್ನು ತೆಗೆದು ಈ ಅವಲಕ್ಕಿದೆಲ್ಲ ಅದಕ್ಕೆ ಹಾಕ್ಕೊಳ್ಳುವ.
ಒಳ್ಳೆ ಪರಿಮಳ ಬರ್ತಾ ಇದೆ. ನೀವು ಈ ರೆಸಿಪಿನ ಮಾಡಿಟ್ಕೊಂಡ್ರೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕೊಡ್ಬೋದು, ಅಥವಾ ಅರ್ಜೆಂಟಾಗಿ ತಿಂಡಿ ಆಗಬೇಕು, ಏನೂ ಮಾಡಿಲ್ಲ, ನೆನೆ ಹಾಕಕ್ಕೆ ಮರ್ತೋಗಿದೆ ಅಂದರೆ ಇದನ್ನು ತಿಂಡಿನೂ ಮಾಡ್ಕೋಬೋದು. ಮೊಸರು ಹಾಕಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಇದೆಲ್ಲಾದರೂ ಟ್ರಿಪ್ ಹೋಗಬೇಕಾದ್ರೆ ಇದನ್ನು ಸ್ನ್ಯಾಕ್ಸ್ ಆಗಿ ತಗೋಬೋದು. ತುಂಬ ಅಡ್ವಾಂಟೇಜಸ್ ಇದೆ, ತುಂಬ ಟೇಸ್ಟಿಯಾಗಿರುತ್ತೆ ಕೂಡ. ಸ್ವಲ್ಪ ಬಾದಾಮಿ ತಗೊಂಡಿದ್ದೇನೆ. ಬಾದಾಮಿ ಬಾದಾಮಿ ಒಳ್ಳೆ ಫ್ಲೇವರ್ ಕೊಡ್ತದೆ. ಸೊ ಸ್ವಲ್ಪ ಬಾದಾಮಿ ಹಾಕಿ ಬಾದಾಮಿ ಹಾಕಿದ್ದೇನೆ. ಅದೇ ಎಣ್ಣೆಗೆ ಹಾಕಿ ಫ್ರೈ ಮಾಡಿ. ಹಾಗೆ ಆಲ್ ಟೈಮ್ ಫೇವ್ರೇಟ್, ಎಲ್ಲರ ಫೇವ್ರೇಟ್ ಗೋಡಂ ಗೋಡಂಬಿನೂ ಕೂಡ ಫ್ರೈ ಮಾಡಿ ಹಾಕ್ಕೊಳ್ತಿದ್ದೀನಿ. ಇದೆಲ್ಲ ಹಾಕಿರೋ ಕಾರಣ ಮಕ್ಕಳು ಕೂಡ ಬೇಗ ತಿನ್ನಕ್ಕೆ ಒಪ್ತಾರೆ, ಇದನ್ನು ಇಷ್ಟಪಟ್ಟು ತಿಂತಾರೆ. ಒಣ ದ್ರಾಕ್ಷಿಯನ್ನು ಅದೇ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ. ಒಣ ಕೊಬ್ಬರಿ ಕೊಬ್ಬರಿ ಹಾಕಿ ಫ್ರೈ ಮಾಡಿ. ಇದು ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ. ನಾವು ಯಾವ್ದು ಮಿಸ್ ಮಾಡಿದ್ರೂ ಒಣ ಕೊಬ್ಬರಿ ಮತ್ತು ಗೇರು ಬೀಜ, ಅದೇ ಕ್ಯಾಶ್ಯೂ ನಟ್ ಅದೆಲ್ಲ ಮಿಸ್ ಮಾಡ್ಕೋಬಾರ್ದು. ನೀವು ಬೇಕಿದ್ರೆ ಪುಟಾಣಿನೂ ಹಾಕ್ಬೋದು ಫ್ರೈ ಮಾಡಿಕೊಂಡು, ಅದು ಒಂದು ಫ್ಲೇವರ್ ಕೊಡುತ್ತೆ. ಇನ್ನು ಅದೇ ಬಾಣಲಿಗೆ ಖಾರಕ್ಕೆ ಎಣ್ಣೆಗೆ ಮೆಣಸು ಹಾಕಿ, ಹಸಿ ಮೆಣಸು ಹಾಕಿ ಒಂದೆರಡು ಕೆಂಪು ಮೆಣಸು ಹಾಕ್ಬೋದು.
ಹಾಗೆ ಆಲ್ಮೋಸ್ಟ್ ಒಂದು ಮುಷ್ಟಿಯಷ್ಟು ಕರಿಬೇವಿನ ಸೊಪ್ಪು ಹಾಕಿ. ಈಗ ಇದಕ್ಕೆ ಆಲ್ಮೋಸ್ಟ್ ಎರಡು ಸ್ಪೂನ್ನಷ್ಟು ಅರಿಶಿನ, ಮೂರು ಸ್ಪೂನ್ನಷ್ಟು ಉಪ್ಪು ಹಾಗೂ ಸ್ವಲ್ಪ ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
ಎರಡು ನಿಮಿಷ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೀಗ ನಾವು ಅವಲಕ್ಕಿ ಎಲ್ಲ ಮಾಡಿಟ್ಟಿದ್ದೀವಲ್ಲ, ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ಈ ಮಿಕ್ಸಿಂಗ್ ತುಂಬ ಇಂಪಾರ್ಟೆಂಟ್. ಎಲ್ಲ ಈವನ್ ಆಗಿ ಅದು ನಮಗೆ ಮಿಕ್ಸ್ ಆಗಿ ಸಿಕ್ಕಿದರೆ ಒಳ್ಳೆ ಟೇಸ್ಟ್ ಕೊಡ್ತದೆ. ಮಾಡಿದ್ದನ್ನು ಸ್ವಲ್ಪ ಟೇಸ್ಟ್ ಮಾಡಲಿಕ್ಕೆ ಕೊಡುವ. ಇದು ಈಗಲೇ ಮುಗಿದ್ರೆ ಅಂತ ನನಗೆ ಸ್ವಲ್ಪ ಭಯ ಅಷ್ಟೇ.
ಮುಗಿಲಿಕ್ಕಿಲ್ಲ, ಮಾಡಿದ್ದು ತಿನ್ನಲಿಕ್ಕೆ, ಮಾಡಿದ ಮೇಲೆ ಎಂಜಾಯ್ ಮಾಡಿ ತಿನ್ನಬೇಕು. ನೋಡಿ, ಇದರಲ್ಲಿ ಮೆಣಸು ಹಾಕಿ, ನೆಲಕಡಲೆ, ಆಮೇಲೆ ಬೀಜ ಬಣ್ಣ, ಒಳ್ಳೆ ಪ್ರೋ ಪ್ರೋಟೀನ್ಸು, ಗೇರು ಬೀಜ, ಕ್ಯಾಶ್ಯೂಸ್ ಎಲ್ಲ ಹಾಕಿದ್ದಾರೆ.
ಮೆಣಸು ಬೇಕಾ? ಮೆಣಸು ಬೀಜದ ಬೊಂಡ. ಹಾಂ,
ಹಾಗಾಗಿ
ಈಗ ಹೇಗಾಗಿದೆ ಅಂತ ಹೇಳಿ ಸಾಕು ಕತೆ.
ಡ್ರೈ ಫ್ರೂಟ್ಸ್ ಚೆನ್ನಾಗಿದೆ, ಒಳ್ಳೆ ಪ್ರೋಟೀನ್ ಸೋರ್ಸು ಇದೆ.
ಹಾಂ, ಕತೆ ಸಾಕು ಇವಾಗ.
ಆಮೇಲೆ ಅವಲಕ್ಕಿ ಫೈಬರ್ಸು, ಒಳ್ಳೆ ಕಾಂಬಿನೇಷನ್.
ಅದೇ ನೋಡಿ ಹೇಳುದ ನೀವು.
ಸೂಪರಾಗಿದೆ ಎಲ್ಲ.
ಸೊ ರೆಕಮೆಂಡೇಬಲ್ ಅಲ್ವಾ?
ಉಪ್ಪು ಉಪ್ಪು ಖಾರ ಹಾಂ ಎಲ್ಲ ರೆಕಮೆಂಡೇಬಲ್. ಈಗ ಸ್ವಲ್ಪ ಒಂದು ಮೊಸರು, ಇಲ್ಲಾಂದರೆ ಬಿಸಿ ಚಾಯ್ ಒಂದಿದ್ರೆ ಬೆಸ್ಟ್. ಚಾಯ್ ಮತ್ತು ಮೊಸರು ಜೊತೆ ಕುಡಿಬಾರ್ದು.
ಕಾಫಿ ಹಾಕಿ ಕುಡಿಬೇಕು. I mean ಅದಕ್ಕೆ ಕಾಫಿ ಹಾಕಿ ಅವಲಕ್ಕಿಗೆ ಅದು ಚಂದ ಇರ್ತದೆ.
ಒಳ್ಳೆಯದಾಗಿದೆ, ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಮತ್ತು ಅದನ್ನು ತುಂಬ ದಿವಸ ಸ್ಟೋರ್ ಮಾಡಿ ಇಟ್ಕೊಳ್ಬೋದು.
ಒಂದು ಹದಿನೈದು ದಿನ ಇಪ್ಪತ್ತರಿಂದ ಇಪ್ಪತ್ತು ದಿನ ಸ್ಟೋರ್ ಮಾಡ್ಬೋದು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ನೀವು ಟ್ರೈ ಮಾಡಿ ಇದನ್ನು ನಿಮ್ಮ ಮನೆಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. Thank you so much for watching this video. Thank you. Bye bye. Take care.